ರಾಜ್ಯದಲ್ಲಿನ ಅಧಿಕಾರ ಹಸ್ತಾಂತರದ ವಿಷಯದಲ್ಲಿ Siddaramaiah, DK Shivakumar ಅವರಿಗಿಂತಾನು BJP ಅವರ ಆತುರನೇ ಹೆಚ್ಚಾಗಿರೋದು ಯಾಕೆ? ರಾಜಕೀಯ ವಲಯವನ್ನು ಮೀರಿ ಇದು ಮಠಾಧೀಶರ ನಡುವಿನ ಕಿತ್ತಾಟ ಆಗಿ ಯಾಕೆ ಬೆಳೆದುಕೊಳ್ತಾ ಇದೆ? ಸಾಮಾಜಿಕ ಕಳಕಳಿ ಬೇರೆ, ಆದ್ರೆ ನಮ್ಮ ಜಾತಿಯವರು CM ಆಗ್ಬೇಕು ಅಂತ ಮಠಾಧೀಶರೇ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಅದು ಸಾಮಾಜಿಕ ಕಳಕಳಿ ಹೇಗಾಗತ್ತೆ? ಅಧಿಕಾರ ಪರ್ವ Siddaramaiah ಅವರ ಪರ ಆಗ್ಬಹುದು ಅನ್ನುವಂಥ ಸುಳಿವುಗಳಿರುವಾಗ ಮಾತು ಉಳಿಸ್ಕೊಳ್ಳೋದೇ ದೊಡ್ಡದು ಅಂತ DK Shivakumar ಅವರು ಒತ್ತಿ ಹೇಳ್ತಾ ಇರೋದ್ರ ಮರ್ಮ ಏನು? CM ಬದಲಾವಣೆಯ ವಿಷಯ ಕಗ್ಗಂಟಾಗಿನೇ ಉಳಿದಿದೆ. ಈಗ ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಬಂದಿರುವಂತಹ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋ ಪ್ರಕಾರ ಗುರುವಾರ ದೆಹಲಿಯಲ್ಲಿ ಈ ಬಗ್ಗೆ ಪಕ್ಷದ ನಾಯಕರು ಸಭೆಯಲ್ಲಿ ಚರ್ಚೆ ಮಾಡಲಿದ್ದಾರೆ. ಕುರ್ಚಿ ಸಂಘರ್ಷ ಶೀಘ್ರನೇ ಇತ್ಯರ್ಥವಾಗಲಿದೆ ಅಂತ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜ್ಯದ ನಾಯಕತ್ವ ವಿಚಾರದ ಕುರಿತು ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ ಅವರ ಜೊತೆಗೆ ಚರ್ಚಿಸಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುವುದು ಅಂತ ಖರ್ಗೆ ಅವರು ಹೇಳಿದ್ದಾರೆ. ಅಧಿಕಾರ ಹಸ್ತಾಂತರದ ವಿಷಯವಾಗಿ ಎದ್ದಂತಹ ಭಿನ್ನಮತವನ್ನು ಬಗೆಹರಿಸೋದಕ್ಕೆ ಕಾಂಗ್ರೆಸ್ ತನ್ನದೇ ಆದ ಯತ್ನಗಳಲ್ಲಿ ತೊಡಗಿರುವಾಗ ಅದ್ರ ಹೊರಗೆ ನಡೀತಾ ಇರುವಂತಹ ವಿದ್ಯಮಾನಗಳು ಇನ್ನೂ ತೀವ್ರವಾಗಿವೆ. ಒಂದ್ ಕಡೆಗೆ ಈ BJP ಅವರು ಇದ್ರ ಬಗ್ಗೆ ಹೆಚ್ಚು ಆತುರ ಕಾತುರವನ್ನ ತೋರಿಸ್ತಾ ಇದ್ರೆ, ಇನ್ನೊಂದ್ ಕಡೆಗೆ ಸಮುದಾಯಗಳ ಮಠಾಧೀಶರುಗಳು ಕಿತ್ತಾಟಕ್ಕೆ ಇಳಿದವರ ಹಾಗೆ ತೋರಿಸ್ಕೊಳ್ತಾ ಇದ್ದಾರೆ. ಶಿವಕುಮಾರ್ ಅವರಿಗೆ BJP ಬಾಹ್ಯ ಬೆಂಬಲವನ್ನ ನೀಡೋದಕ್ಕೆ ರೆಡಿ ಅಂತ ಬಿಜೆಪಿಯಲ್ಲೇ ಮೂಲೆ ಗುಂಪಾಗಿರುವಂತಹ ಸದಾನಂದ ಗೌಡರಂಥ ನಾಯಕರು ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಉತ್ತರವನ್ನ ಕೊಟ್ಟಿದ್ದು, BJP ಬೆಂಬಲವನ್ನ ಪಡೆಯುವಷ್ಟು ಕೆಟ್ಟ ಕಾಲ ನಮಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದ್ ಕಡೆಗೆ ಈ ಗೊಂದಲವನ್ನ ಬೇಗ ಬಗೆಹರಿಸುವಂತೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ದಾರೆ. ಕಾಂಗ್ರೆಸ್ನ ಒಳಜಗಳದ ಲಾಭವನ್ನ ಪಡೆದುಕೊಂಡು ಸರ್ಕಾರ ರಚಿಸುವಂತ ಅಗತ್ಯ ನಮಗಿಲ್ಲ ಅಂತ ಕೂಡ ಅವ್ರು ಹೇಳಿರೋದು BJP ಅವರ ತಲೆಯೊಳಗೆ ಈಗ ಏನೆಲ್ಲ ಓಡ್ತಾ ಇದೆ ಅನ್ನೋದನ್ನೇ ಸೂಚಿಸ್ತಾ ಇದೆ. ಇನ್ನು ಇದಕ್ಕಿಂತನೂ ಹೆಚ್ಚಾಗಿ ಮಠಾಧೀಶರೇ ರಾಜಕೀಯದವ್ರ ತರ ಮಾತಾಡ್ತಾ ಇರೋದು CM ಹುದ್ದೆ ಸಂಘರ್ಷದಲ್ಲಿ ಸಮುದಾಯಗಳ ಮಠಾಧೀಶರಿಗೆ ಆಸಕ್ತಿ ಹೆಚ್ಚಿರೋದನ್ನ ಹೇಳ್ತಾ ಇದೆ. DK Shivakumar ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಒಂದು ಭಾವನೆ ನಮಗೂ ಇದೆ ಅಂತ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಹೇಳಿದ್ದಾರೆ. ಇದಕ್ಕೆ ಕಾಗಿನೆಲೆ ಪೀಠದ ನಿರಂಜನಾನಂದಪುರಿ ಶ್ರೀಗಳು ಪ್ರತಿಕ್ರಿಯೆಯನ್ನ ನೀಡಿದ್ದು, ಮುಖ್ಯಮಂತ್ರಿಯನ್ನ ಆರಿಸುವವರು ಶಾಸಕರು ಅಂತ ಹೇಳಿದ್ದಾರೆ. ಮಠಾಧೀಶರು ಹೇಳಿದ ಕೂಡಲೇ CM ಆಗ್ಬಿಡೋದಕ್ಕೆ ಸಾಧ್ಯನಾ ಅಂತ ಅವ್ರು ಕೇಳಿದ್ದಾರೆ. ಇದೆಲ್ಲದರ ನಡುವೆ DK Shivakumar ಅವರು ತಾನು ಒಕ್ಕಲಿಗ ನಾಯಕ ಅಂತ ಹೇಳ್ಕೊಂಡಿಲ್ಲ ಅಂತ ಬೇರೊಂದು ಸಂದರ್ಭದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಸಮುದಾಯದ ಹೆಸರಿನಲ್ಲಿ ರಾಜಕೀಯ ನಡೀತಾ ಇರೋದು ರಹಸ್ಯವಾದಂಥ ವಿಚಾರ ಏನಲ್ಲ. ಒಕ್ಕಲಿಗರ ನಾಯಕ CM ಆಗ್ಬೇಕು ಅನ್ನುವಂಥ ಒಂದು ನಿಲುವು ವ್ಯಕ್ತವಾಗ್ತಾ ಇರುವಾಗ್ಲೇನೆ ಇನ್ನೊಂದ್ ಕಡೆಗೆ ಹಿಂದುಳಿದ ವರ್ಗದವರನ್ನ ಬೆಂಬಲಿಸಬೇಕು ಅನ್ನುವಂಥ ಒಂದು ಒತ್ತಾಯ, ದಲಿತರೊಬ್ಬರು CM ಆಗಬೇಕು ಅನ್ನುವಂಥ ಕೂಗು ಕೂಡ ಈಗ ಜೋರಾಗಿದೆ. Siddaramaiah ಪರ ನಿಲ್ಲುವವರ ಒತ್ತಡ ತೀವ್ರವಾಗಿರುವಾಗಲೇ ಅನಿವಾರ್ಯವಾಗಿ ಅವ್ರು ಕೆಳಗಿಳಿಬೇಕಾಗಿ ಬಂದ್ರೆ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಒಂದು ಒತ್ತಾಯ ಕೇಳಿಬಂದಿದೆ. ಈಗ KN Rajanna ಅವರು ಇಂಥದ್ದೊಂದು ಹೇಳಿಕೆಯನ್ನ ನೀಡೋ ಮೂಲಕ ಶಿವಕುಮಾರ್ CM ಆಗಬಾರ್ದು ಅನ್ನುವಂಥ ಒಂದು ನಿಲುವನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಗೊತ್ತಿರೋ ಹಾಗೆ DK Shivakumar CM ಕುರ್ಚಿಗಾಗಿ ಪ್ರಯತ್ನವನ್ನ ತೀವ್ರಗೊಳಿಸಿದ್ದು Siddaramaiah ಅವರ ಕಡೆಯವರು ಕೂಡ ಏನು ಸುಮ್ಮನೆ ಇಲ್ಲ.
ಇನ್ನು ಹೈಕಮಾಂಡ್ ಇದೆಲ್ಲವನ್ನು ಪರಿಶೀಲಿಸಿ ಇದೇ ಶನಿವಾರ ಇಬ್ಬರೂ ನಾಯಕರನ್ನ ದೆಹಲಿ ಕರೆಸಿ ಮಾತುಕತೆಯನ್ನು ನಡೆಸುವಂತಹ ಸಾಧ್ಯತೆಗಳಿವೆ ಅಂತ ಹೇಳಲಾಗಿದೆ. ಇನ್ನು ಈ ನಡುವೆ Siddaramaiah ಅವರ ಆಪ್ತರಾಗಿರುವಂತಹ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಶಾಸಕರೊಂದಿಗೆ ಭೋಜನ ಕೂಟವನ್ನು ನಡೆಸಿದ್ದು ಇನ್ನಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಅಲ್ಲದೆ DK Shivakumar ಅವರು ಸತೀಶ್ ಜಾರಕಿಹೊಳಿ ಅವರೊಂದಿಗೆ 1 ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನು ನಡೆಸಿದ್ದು ಅವ್ರ ಸಹಕಾರವನ್ನ ಕೇಳಿದ್ದಾರೆ ಅನ್ನುವಂಥ ವರದಿಗಳಿವೆ. ಇಬ್ಬರು ನಾಯಕರ ನಡುವೆ ಒಳ್ಳೆಯ ಸಂಬಂಧ ಏನು ಇಲ್ಲ ಅನ್ನೋದು ಗೊತ್ತಿರುವಂತಹ ವಿಚಾರನೇ. ಆದರೂ ಈಗಿನ ರಾಜಕೀಯದ ನಡುವೆ ಅವರಿಬ್ಬರ ಭೇಟಿ ಸುದ್ದಿ ಹಲವು ಬಗೆಯ ಒಂದು ರೆಕ್ಕೆ ಪುಕ್ಕಗಳೊಂದಿಗೆ ಹಾರಾಡ್ತಾ ಇದೆ. ಇದೆಲ್ಲದರ ಹೊರತಾಗಿಯೂ DK Shivakumar ಅವರಂತೂ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಮತ್ತೆ ಮತ್ತೆ ಸಂದೇಶವನ್ನ ರವಾನಿಸೋದನ್ನ ಮುಂದುವರೆಸಿದ್ದಾರೆ. ಆ ಬಗ್ಗೆ 2.5 ವರ್ಷಗಳ ಹಿಂದೆ Siddaramaiah ಅವರು ಮಾತು ಕೊಟ್ಟಿದ್ರು ಅನ್ನೋದನ್ನ ಅವರು ಸೂಚ್ಯವಾಗಿ ಹೇಳ್ತಾ ಇದ್ದಾರೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳದೆ ವಿಶ್ವದಲ್ಲಿರುವಂತಹ ದೊಡ್ಡ ಶಕ್ತಿ ಅಂತ ಟ್ವೀಟ್ ಮಾಡೋ ಮೂಲಕ ಅವರು Siddaramaiah ಅವರು ಮಾತು ಕೊಟ್ಟಿದ್ದಾರೆ, ಅದನ್ನೀಗ ಅವರು ಉಳಿಸ್ಕೊಳ್ಬೇಕು ಅಂತ ಭಾವನಾತ್ಮಕ ಒತ್ತಡವನ್ನ ಹೇರ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. Siddaramaiah ಅವರು ಯಾವತ್ತು ಕೊಟ್ಟ ಮಾತನ್ನ ತಪ್ಪಿದವರಲ್ಲ, ಈಗಲೂ ಅವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅನ್ನುವಂಥ ನಂಬಿಕೆ ಇದೆ ಅಂತ DK Shivakumar ಅವರ ಸಹೋದರ DK Suresh ಅವರು ಕೂಡ ಕೆಲ ದಿನಗಳ ಹಿಂದೆ ಹೇಳಿದ್ರು ಅನ್ನೋದನ್ನ ನಾವಿಲ್ಲಿ ನೆನ್ಪು ಮಾಡ್ಕೋಬಹುದು. ಅಂತೂ ಅಧಿಕಾರ ಹಂಚಿಕೆಯ ಸೂತ್ರ ಅನ್ನುವಂಥ ಯಾರಿಗೂ ಗೊತ್ತಿಲ್ಲದ, ಯಾರು ಕೂಡ ಬಹಿರಂಗವಾಗಿ ಹೇಳ್ಕೊಂಡಿರದ ವಿಷಯ ಒಂದು ಈಗ ಇಡೀ ವಿದ್ಯಮಾನದ ಹಿಂದೆ ಕೆಲಸ ಮಾಡ್ತಾ ಇದೆ. ಹೈಕಮಾಂಡ್ ನಿರ್ಧಾರ ಏನಿರಲಿದೆ ಅನ್ನೋದು ಇಲ್ಲಿ ಕುತೂಹಲಕಾರಿಯಾಗಿದೆ. ಸೋತು ಸುಣ್ಣವಾಗ್ತಾ ಇರುವಂತಹ ಕಾಂಗ್ರೆಸ್ ನಿಜವಾಗಿಯೂ ಈ ವಿಷಯದಲ್ಲಿ ಇಬ್ಬಂದಿತನವನ್ನ ಎದುರಿಸ್ತಾ ಇದೆ ಅನ್ನೋದು ಸುಳ್ಳಲ್ಲ. ಆಳದಲ್ಲಿ ದುರ್ಬಲವಾಗಿರುವಾಗ ದಿಟ್ಟ ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ ಆಗೋದಿಲ್ಲ. ಕಾಂಗ್ರೆಸ್ ಇವತ್ತು ಅಂಥ ಅಸಹಾಯಕತೆಯನ್ನು ಎದುರಿಸ್ತಾ ಇದೆ. ಬದ್ಧತೆಯನ್ನು ಮೀರಿದ ಅನಿವಾರ್ಯತೆಯೊಂದು ಅದನ್ನ ಅಲುಗಾಡಿಸ್ತಾ ಇದೆಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಇದರಿಂದ ಅದು ಹೇಗೆ ಪಾರಾಗಲಿದೆ ಅನ್ನೋದು ಸದ್ಯದ ದೊಡ್ಡ ಪ್ರಶ್ನೆ ಆಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.